ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಹಾಜರಾಗಿದ್ದೀನಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರೆಯಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಆಶೀರ್ವಾದ, ಸಹಾಯ, ಬೆಂಬಲ ಎಲ್ಲ ಇರಲಿ. ಸೊ ಇವತ್ತೊಂದು ಮಹತ್ವದ ಘಟನೆ ನಡೀತು. ಅದು ಮಹತ್ವದ ಘಟನೆ ಅಂತ ಹೇಳೋದಕ್ಕೆ ಕಾರಣ ಇದೆ. ಕಳೆದ ರಾಜ್ಯ ವಿಧಾನಸಭಾ ಚುನಾವಣೆಯ ನಂತರ ಬಹುಮಟ್ಟಿಗೆ ನಾಪತ್ತೆಯಾಗಿದ್ದ, ನಾಪತ್ತೆ ಅಂದರೆ ಸೆನ್ಸ್ ಯಾವುದೇ ಸಭೆ ಸಮಾರಂಭವನ್ನು ನಡೆಸಿರಲಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ಇವತ್ತು ಒಂದು ಸಭೆಯನ್ನು, ಅಭಿಯಾನವನ್ನು ಪ್ರಾರಂಭಿಸಿದರು. ಅವರು ಇನ್ಯಾರೂ ಅಲ್ಲ, BJPಯ ಅತಿ ಪವರ್ಫುಲ್ ಲೀಡರ್ BL Santosh. ಸಂಘ ಪರಿವಾರದಿಂದ ಬಂದು, ಸಂಘ ಪರಿವಾರದಿಂದ BJPಯ ಲೆಂಟ್ ಅಂತಾರಲ್ವ, ಸಂಘ ಪರಿವಾರ ಕಳುಹಿಸಿಕೊಟ್ಟು BJPಯ ಸಂಘಟನಾ ಕಾರ್ಯದರ್ಶಿಯಾದ BL Santosh ಬಹುಮಟ್ಟಿಗೆ BJPಯನ್ನು ರಾಷ್ಟ್ರ ಮಟ್ಟದಲ್ಲೇ ಅವರು ಮೋದಿಯವರ ನಂತರ, ಅಮಿತ್ ಶಾ ಅವರ ನಂತರ, ಇವನ್ ನಡ್ಡಾ ಅವರಿಗಿಂತ ಮೊದಲು ಇವರು ಹೆಚ್ಚು ಪವರ್ಫುಲ್, ಮೂರನೇ ನಾಲ್ಕನೇ ಸ್ಥಾನದಲ್ಲಿ ಬರುವಂಥವರು BL Santosh ಅವರು. ಅವರು ಈ ಚುನಾವಣೆ ಆದ ನಂತರ ಒಂಥರ ನೇಪಥ್ಯಕ್ಕೆ ಸರಿದಿದ್ದರು. ರಾಜ್ಯ BJPಯ ಎಲ್ಲ ಚುನಾವಣೆಯ ಸ್ಟ್ರಾಟಜಿಗಳು ಮುಳುಗೋದು. ಅದರ ಹಿಂದಿದ್ದವರು ಇದೇ ಸಂತೋಷ್ ಜಿ. ಹಿರಿಯರಿಗೆ ಟಿಕೆಟ್ ತಪ್ಪಿಸಿದವರು, ಟಿಕೆಟ್ ಹಂಚಿಕೆಯಲ್ಲಿ ತಮ್ಮದೇ ಲೆಕ್ಕಾಚಾರವನ್ನು ಮಾಡಿದವರು, ಯಡಿಯೂರಪ್ಪನವರನ್ನ ಮೂಲೆ ಗುಂಪು ಮಾಡುವುದಕ್ಕೆ ಯತ್ನ ಮಾಡಿದವರು. ಸೊ ಪ್ರತಿ ಹಂತದಲ್ಲಿ BJPಯ ಪವರ್ಫುಲ್ ನಾಯಕರನ್ನು ಮುಗಿಸಿ ಯಾರೋ ಚಿಲ್ಟು ಪುಲ್ಟುಗಳು ಅವ್ರ ಕ್ಷೇತ್ರನೇ ಗೆಲ್ಲಕ್ಕಾಗಿಲ್ಲ, CT Ravi ಅಂತವರು, ಇಂಥವ್ರು ನಾಲ್ಕು ಜನರನ್ನು ಇಟ್ಕೊಂಡು ರಾಜಕೀಯ ಮಾಡ್ತಿದ್ರು BL Santosh ಅವರು. ಸೊ ಚುನಾವಣೆಯ ಸಂದರ್ಭದಲ್ಲಿ ಕೂಡ ಅವರು ಲಿಂಗಾಯತರ ಬಗ್ಗೆ ಆಡಿರುವ ಮಾತುಗಳು, ಅವರ ಶಿಷ್ಯ CT Ravi ಆಡಿದ್ದು, ಹೀಗೆ ಪ್ರತಿಯೊಂದು ಕೂಡ BJPಗೆ ವ್ಯತಿರಿಕ್ತವಾಗಿ ಅದು ಪರಿಣಾಮ ಬೀರಿತ್ತು. ಇವರು ನಾಪತ್ತೆಯಾಗಿ ಹೊರಟು ಹೋಗಿದ್ದರು. ಸ್ಲೋಲಿ BJPಯ ವರಿಷ್ಠರು ಯಡಿಯೂರಪ್ಪನವರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡೋದಕ್ಕೆ ಪ್ರಾರಂಭಿಸಿದ್ರ ಅನ್ನೋ ಪ್ರಶ್ನೆ ಪ್ರಾರಂಭ ಆಯಿತು. ದೆಹಲಿಗೆ ಅವರನ್ನು ಕರೆಸಿ ಮಾತನಾಡಲಾಯಿತು. ಸೊ ಇದೆಲ್ಲ ಬೆಳವಣಿಗೆಯ ನಡುವೆ ಸಂತೋಷ್ ಜಿ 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 ಇರಲಿಲ್ಲ. ಇವತ್ತು ಅವರು ಒಂದು ಸಭೆ ಕರೆದಿದ್ದರು. ಈ ಸಭೆಯಲ್ಲಿ BJPಯ ಶಾಸಕರು, ಮಾಜಿ ಶಾಸಕರು, ಸಂಸತ್ ಸದಸ್ಯರು ಇವರನ್ನೆಲ್ಲ ಕರೆಯಲಾಗಿತ್ತು. ಟಾಪ್ ಲೀಡರ್ಸ್ ಅನ್ಬೋದೇನೋ ಗೊತ್ತಿಲ್ಲ. ಆದರೆ ಈ ಸಭೆಗೆ ಹಲವರು ಗೈರು ಹಾಜರಾಗಿದ್ದರು. Yadiyoorappa ಬಂದಿರಲಿಲ್ಲ, BJP ರಾಜ್ಯ ಘಟಕದ ಅಧ್ಯಕ್ಷರು ಬಂದಿರಲಿಲ್ಲ, ಅದರ ಜೊತೆಗೆ ಕಾಂಗ್ರೆಸ್ಸಿಗೆ ಹೋಗುತ್ತಾರೆ ಎಂದು ಹೇಳಲಾದ ST Somashekar ಅಂತವರು ಬಂದಿರಲಿಲ್ಲ. ಸೊ ಸಂತೋಷ್ ವಿರುದ್ಧನೇ ತೊಡೆ ತಟ್ಟಿ ನಿಂತಿರುವಂಥ ಮಾಜಿ ಸಚಿವ ಶಾಸಕ ಅಂತ ರೇಣುಕಾಚಾರ್ಯ ಬಂದಿರಲಿಲ್ಲ. ಅಂದರೆ BJP ಪಕ್ಷದ ಒಳಗಡೆ ಎಲ್ಲವೂ ಸರಿ ಇಲ್ಲ ಅನ್ನುವ ಮೆಸೇಜ್ ಹೋಗುವಂತೆ ಈ ಸಭೆ ಇತ್ತು. ಅದು ಬೂತ್ ಮಟ್ಟದಲ್ಲಿ ಸಂಬಂಧಪಟ್ಟಂಥ ವಿಚಾರಗಳ ಚರ್ಚೆಗೆ ಬಿಡಿ, ಅದೇನೋ. ಆದರೆ ಅಷ್ಟಕ್ಕೆ ಈ ಸಭೆ ಸೀಮಿತ ಆಗಿದೆ ಅಂತ ಹೇಳೋದಕ್ಕಾಗಲ್ಲ. ಅದರ ಜೊತೆಗೆ BL Santosh ಅವರ ಶಕ್ತಿ ಪ್ರಭಾವ ಕಡಿಮೆ ಆಗ್ತಿದೆಯಾ ಅಂತ. ಯಾಕಂದರೆ ಕೆಲವೇ ದಿನಗಳ ಹಿಂದೆ BJPಯ ಶಾಸಕರುಗಳು ಯಡಿಯೂರಪ್ಪನವ್ರನ್ನ ಮೀಟ್ ಮಾಡಿದರು. ಹೆಚ್ಚು ದಿನ ಆಗಿಲ್ಲ, 4-5 ದಿವಸ ಆಗಿರ್ಬೋದು. ಅವರು ಮತ್ತೆ ಯಡಿಯೂರಪ್ಪನವರು ನಾಯಕತ್ವ ವಹಿಸ್ಕೋಬೇಕು ಅಂತ ಕೇಳುವುದಕ್ಕೆ ಹೋಗಿದ್ರು. ಅವ್ರಿಗೆ ಗೊತ್ತಿತ್ತು ಮತವನ್ನು ತರುವ ಶಕ್ತಿ ಯಾರಿಗಾರು ಇದ್ದರೆ ಅದು ಯಡಿಯೂರಪ್ಪನವ್ರಿಗೆ ಮಾತ್ರ. ಯಾವಾಗಲೂ ಅಷ್ಟೇ, ನೀವು ಜನನಾಯಕರಾದವರು ಏನಿದ್ದಾರೆ ಅವರು ಮತಗಳನ್ನು ತರೋಕ್ಕೆ ಸಾಧ್ಯ. ಈ ಉಳಿದವರು ಇರ್ತಾರೆ, ಈ ಸ್ಟ್ರಾಟಜಿಸ್ಟ್ಗಳು ಅಂದ್ಕೊಂಡು ಈ ಲೆಂಟ್ ಹ್ಯಾಂಡ್ ಆಗಿ ಬರೋರು, ಇವ್ರಿಗೆ 4 ಮತ ತಗೊಳ್ಳೋ ಶಕ್ತಿನೂ ಇರಲ್ಲ, ಮುಳುಗಿಸೋದು ಶಕ್ತಿ ಇರುತ್ತೆ. ಒಂದು ಕಟ್ಟಡ ಸುಂದರವಾಗಿದ್ರೆ ಆ ಕಟ್ಟಡ ಕೆಡಗದೆ ಹೇಗೆ ಅಂತ ಹೇಳ್ಬಲ್ರು, ಆ ಕಟ್ಟಡದ ತಳಪಾಯವನ್ನೇ ಅಸ್ಥಿರಗೊಳಿಸಬಲ್ಲರು. ಕಟ್ಟಡ ಮೇಲಿರೋದು ಮೇಲಿಂದ ಹಾಗೆ ಬೀಳುತ್ತೆ. ಆ ರೀತಿ ಅವರೇನಿದ್ದಾರೆ, ಆ ರೀತಿ ಅವ್ರನ್ನ ನೀವು ನಂಬಿ ರಾಜಕಾರಣ ಮಾಡೋಕ್ಕಾಗಲ್ಲ. ಈಗ ಸಂತೋಷ್ ಅವರ ಹೆಸರು ಹೇಳಿದರೆ ಕರ್ನಾಟಕದಲ್ಲಿ ಎಷ್ಟು ಜನ ಮತ ಹಾಕ್ಬೋದು, ಎಷ್ಟು ಜನ? ಅದೇ ಯಡಿಯೂರಪ್ಪನವ್ರ ಹೆಸರು ಹೇಳಿದರೆ yes, Yadiyoorappa has his own following. ಯಡಿಯೂರಪ್ಪನವರಿಗೆ ಅವರನ್ನೇ ಫಾಲೋ ಮಾಡುವಂಥ ಜನ ಇದ್ದಾರೆ. ಸಂತೋಷ್ ಅವರಿಗೆ ಆಗಿಲ್ಲ. ಆದರೆ ಸಂತೋಷ್ ಪವರ್ಫುಲ್ ಯಾಕೆ ಅಂತ ಅಂದರೆ, ಒಂದು ಈ RSSನಿಂದ ಬಂದಂಥವ್ರು.
BJPಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ. ಈ ಎರಡೂ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡುತ್ತೆ. ಅದರ ಜೊತೆಗೆ ಸಂಘದ ಎಜೆಂಡಾಗಳನ್ನು ಅವರು ಇಂಪ್ಲಿಮೆಂಟ್ ಮಾಡುವಂಥವರು. ಸಂಘಟನಾ ಕಾರ್ಯದರ್ಶಿ ಸಂಘಟನೆ ಮಾಡಬೇಕು, ಸಂಘಟನೆಯನ್ನು ಒಡೆಯುವ ಕೆಲಸ ಅಲ್ಲ, ಸಂಘಟನೆಗೆ ಬೆಂಕಿ ಹಾಕುವ ಕೆಲಸ ಅಲ್ಲ, ಪಕ್ಷವನ್ನು ಮುಗಿಸುವ ಕೆಲಸ ಅಲ್ಲ. ಆದರೆ ಬಿ ಎಲ್ ಸಂತೋಷ್ ಇಂಥ ಕೆಲಸ ಮಾಡ್ತಿದ್ದಾರೆ ಅನ್ನುವ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಎನಿವೆ ಇವತ್ತು ಅವರ ಕರೆದಂತಹ ಈ ಸಭೆ ಏನಿದೆ, ಇದು ಟೆಸ್ಟ್ ಡೋಸ್ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವ್ರಿಗೆ ಹೋದ ಮೇಲೆ ಇನ್ನೂ ಕೂಡ ಆ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರ ನೇಮಕಾತಿ ಆಗಿಲ್ಲ. ಇನ್ನೊಂದೆಡೆ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರ ನೇಮಕಾತಿ ಆಗಿಲ್ಲ. ಇವೆರಡೂ ಕೂಡ BJPಯ ಮೇಲೆ ತೀವ್ರ ರೂಪದ ಪರಿಣಾಮವನ್ನು ಬೀಳ್ತಾ ಇದೆ. ಬೇಸಿಕಲಿ BJP ಆಡಳಿತ ಪಕ್ಷದಲ್ಲಿ ಇರುವುದಕ್ಕಿಂತ ಪ್ರತಿಪಕ್ಷದಲ್ಲಿದ್ದಾಗ ಹೆಚ್ಚು ಆ್ಯಕ್ಟಿವ್ ಆಗಿರುತ್ತೆ. BJP characteristic ಅದು ಒಂದು. ಸಣ್ಣ ಪುಟ್ಟ ವಿಚಾರಕ್ಕೂ ಬೀದಿ ಗೀಳದು ಹೋರಾಟ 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 ಅಂತ ಮಾಡ್ತಾರೆ ಇರ್ತಾರೆ ಅವರು. ಅವ್ರು ಹಳೆ ಕಾಂಗ್ರೆಸ್ ಇದ್ದಾಗ ನೋಡಿದ್ರೆ ಗೊತ್ತಾಗುತ್ತೆ, ಗ್ಯಾಸ್ ಬೆಲೆ ಹೆಚ್ಚಾಯಿತು ಅಂತ ಹೋರಾಟ, ಇನ್ನೊಂದಾಯಿತು ಅಂತ ಹೋರಾಟ, ಕಡೆಗೆ ಅಧಿಕಾರಕ್ಕೆ ಬಂದ ತಕ್ಷಣ ತಲೆ ಮೇಲೆ ಟವಲ್ ಹಾಕೊಂಡು ಹೊಂಟು ಹೋದರು. ಈ ಟೈಪ್ ಅವರು. ಈಗ ಅವರಿಗೆ ಈ ಎರಡು ಹುದ್ದೆಗಳು ಖಾಲಿ ಇರುವುದರಿಂದ ಒಂದೆಡೆ ವಿಧಾನಸಭೆಯ ಪ್ರತಿಪಕ್ಷದ ನಾಯಕನ ಸ್ಥಾನ, ವಿಧಾನಸಭೆ ವಿಧಾನ ಪರಿಷತ್ತು, ಅದರ ಜೊತೆಗೆ ರಾಜ್ಯ ಘಟಕದ BJP ರಾಜ್ಯಗಳ ಅಧ್ಯಕ್ಷ ಸ್ಥಾನ ಯಾರು ಮಾಡುವವರು, ಆ ಪ್ರಾಬ್ಲಮ್ ಶುರುವಾಗಿದೆ. ಈಗ ನೇತೃತ್ವ ಯಾರದ್ದು? ಈಗ ಈ ವಾರನೇ ಹಲವು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ರು, ಬಟ್ ಈಗೇನೋ ಸುದ್ದಿಲ್ಲ. 1ನೇ ತಾರೀಕು ಯಾವುದೋ ಪ್ರತಿಭಟನೆ ಮಾಡಬೇಕಿತ್ತು, 2ನೇ ತಾರೀಕು ಯಾವುದೋ ಪ್ರತಿಭಟನೆ ಮಾಡಬೇಕಾಗಿತ್ತು, ಮಾಡೋದಕ್ಕಾಗ್ತಾ ಇಲ್ಲ. ಯಾಕಾಗ್ತಿಲ್ಲ ಗೊತ್ತಾ ನಿಮಗೆ? ದುಡ್ಡು ಹಾಕವ್ರು ಯಾರು? ಯಾವನು ದುಡ್ಡಿದ್ದವನು ಹಾಕಲ್ಲ. ಯಾರೋ ಅಧ್ಯಕ್ಷ ಪ್ರತಿಪಕ್ಷ ನಾಯಕಿದ್ರೆ ಅದೇನೋ ಇನ್ವೆಸ್ಟ್ಮೆಂಟ್ ಅಂತ ದುಡ್ಡು ಹಾಕ್ತಾನೆ ಬಿಡಿ ಒಂದಿಟ್ಟು. ಈಗ ಯಾರು ನಾಯಕತ್ವ ವಹಿಸ್ಬೇಕು? ಸೊ ಅಂಥ ಒಂದು ಸಮಸ್ಯೆ ಪ್ರಾರಂಭ ಆಗಿದೆ. ಅಂದರೆ BJP ತನ್ನ ಮೂಲಭೂತ ಗುಣಧರ್ಮವಾದ ಹೋರಾಟವನ್ನು ಪ್ರಾರಂಭಿಸೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಯಾಕೆಂದರೆ ಆ ಹೋರಾಟ ಮಾಡದಿದ್ರು ಬೇಕಲ್ಲ, ಜನ ಕರ್ಕೊಬರ್ಬೇಕು, ವೆಹಿಕಲ್ ವ್ಯವಸ್ಥೆ ಮಾಡಬೇಕು, ಊಟ ತಿಂಡಿ ವ್ಯವಸ್ಥೆ ಮಾಡಬೇಕು, ಖರ್ಚಿಗೆ ಚೂರು ದುಡ್ಡು ಕೊಡಬೇಕು. ಯಾರು ಸುಮ್ಮನೆ ಉಚಿತವಾಗಿ ಕಾಲದಲ್ಲಿ ಬರಲ್ಲ.
500 ಸಾವಿರದ ಮೇಲೆ ಒಬ್ಬೊಬ್ರಿಗೆ ಕೊಡಬೇಕು. ಅದನ್ನು ಕೊಡೋದಕ್ಕೆ ಯಾರು ರೆಡಿ ಇಲ್ಲ. ಫ್ರಂಟ್ ಲೈನ್ ನಾಯಕರು ಯಾರಿದ್ದಾರೆ ಯಾರೂ ಕೂಡ ದುಡ್ಡು ಕೊಡೋದಕ್ಕೆ ಮುಂದೆ ಬರ್ತಿಲ್ಲ. ಇದು BJPಗೆ ಹೋರಾಟಕ್ಕೆ ಹಿನ್ನಡೆ ಉಂಟಾಗಿದೆ. ಆದರೆ ಈ ವಿಚಾರದಲ್ಲಿ BJPಯ ವರಿಷ್ಠರು ಯಾವ ರೀತಿಯ ತಲೆಯನ್ನು ಕೆಡಿಸ್ಕೊತಾ ಇಲ್ಲ, ಎಸ್ಪೆಷಲಿ ಮೋದಿ, ನಡ್ಡಾ ಆ್ಯಂಡ್ ಅಮಿತ್ ಶಾ. ರಾಜ್ಯದಲ್ಲಿ ನಿಮ್ಮ ಯೋಗ್ಯತೆಗೆ ಒಂದು ಅಧಿಕಾರಕ್ಕೆ ಮತ್ತೆ ಬರೋಕ್ಕಾಗಿಲ್ಲ, ಮುಚ್ಕೊಂಡಿರ್ರಿ ಅನ್ನೋ ರೀತಿ ಮೆಸೇಜ್ಗಳನ್ನ ಕೊಡ್ತಿದ್ದಾರೆ. ನಿಮ್ಮ ಮುಖ ತೋರ್ಸೋದು ಅಗತ್ಯ ಇಲ್ಲ, ಹೋಗ್ರಿ ರೀ ಅಂತ ತೋರಿಸ್ತಿದ್ದಾರೆ. ಅಂದರೆ BJP ವರಿಷ್ಠರೇನೆ ರಾಜ್ಯ BJP ನಾಯಕರನ್ನು ಹ್ಯುಮಿಲಿಯೇಟ್ ಮಾಡ್ತಿದ್ದಾರೆ, ಅವರಿಗೆ ಅವಮಾನವನ್ನು ಉಂಟು ಮಾಡ್ತಿದ್ದಾರೆ. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ಹೋರಾಟವನ್ನು ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದುಡ್ಡು ಖರ್ಚು ಮಾಡೋದಕ್ಕೆ BJPಯಲ್ಲಿ ಯಾರೂ ಇಲ್ಲ. ಸೊ ಇಂಥ ಸನ್ನಿವೇಶದಲ್ಲಿ ಇವತ್ತು BL Santosh ಅವರು ಸಭೆ ಕರೆದಿದ್ದಾರೆ. ಸೊ ಅವರು ವರದಿಯನ್ನು ಕೂಡ ಒಪ್ಪಿಸ್ಬೋದು, ತೆಗೆದುಕೊಂಡು ಹೋಗಿ ರಾಜ್ಯದ ವರಿಷ್ಠರಿಗೆ, ಎಸ್ಪೆಷಲಿ ಮೋದಿಯವರಿಗೆ ಕೊಡ್ಬೋದು, ಅಮಿತ್ ಶಾ ಅವರಿಗೆ ಕೊಡ್ಬೋದು. ಆದರೆ BL Santosh ಅವರು ವರದಿ ಕೊಡುವ ವರದಿ BJPಯ ಮೂಲಭೂತ ಸಮಸ್ಯೆಗಳನ್ನು ಪರಿಹರಿಸುತ್ತಾ, ಅವರು ಪರಿಹಾರವನ್ನು ಸೂಚಿಸ್ತಾರ? ಒಂದೊಮ್ಮೆ BL Santosh ಅವರು ಪರಿಹಾರ ಸೂಚಿಸಿದರೆ ಅದು ಪರಿಹಾರವ, ಅದು ಇನ್ನಷ್ಟು ಬೆಂಕಿ ಹಚ್ಚುತ್ತಾ? Yadiyoorappa ಮತ್ತು ಅವ್ರ ಕುಟುಂಬವನ್ನು ಇನ್ನಷ್ಟು ಮೆಟ್ಟಬೇಕು ಅನ್ನುವ ಪರಿಹಾರವೇ BL Santosh ಅವರ ಪರಿಹಾರ ಆಗಬಹುದಾ? ಇಂಥ ಪ್ರಶ್ನೆಗಳಿವೆ. ಸಂತೋಷ್ ಅವರನ್ನು ಬಹಳ ಕಾಲದಿಂದ ನೋಡಿದವರಿಗೆ ಇದು ಗೊತ್ತಿರುತ್ತೆ. Is a deep rooted politician. ಸಂಘ ಪರಿವಾರದ ಕಾಲಾಳು, ಸಂಘವೇ ಅವರಿಗೆ ಪರಮವಾದದ್ದು. ಸದಾವತ್ಸಲೇ ಮಾತೃಭೂಮಿ ಅನ್ನೋದೇ ಅವರ ಮಂತ್ರ. ಇಂತಹ ಮಂತ್ರವನ್ನು ಹೇಳುವ BL Santosh ಸದಾ ಪಕ್ಷದ ಒಳಗಡೆನೆ ಹೋರಾಟ ನಡೆಸ್ತಾ ಬರುವಂಥವರು. ಭಾಳ ಜನರಿಗೆ ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ. ಅನಂತಕುಮಾರ್ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿದವರು ಕರ್ನಾಟಕದಲ್ಲಿ ಅವರು. ಯಡಿಯೂರಪ್ಪನವ್ರನ್ನ ಎತ್ತು ಕಟ್ಟಿ ಅನಂತಕುಮಾರ್ ಮುಗಿಸಿದ್ರು. ನಂತರ Yadiyoorappa ಬಂದಮೇಲೆ ಯಡಿಯೂರಪ್ಪನನ್ನು ಮುಗಿಸೋದಕ್ಕೆ ಬೇರೆಯವ್ರನ್ನ ಬಳಸ್ಕೊಂಡ್ರು. ಹೀಗೆ ಇದೊಂಥರ ಸಂತೋಷ್ ಅವ್ರದ್ದು ಮುಗಿಸುವ ರಾಜಕಾರಣ ಅಂತ, ಕಟ್ಟುವ ರಾಜಕಾರಣ ಅಲ್ಲ. ಈ ಮುಗಿಸುವ ರಾಜಕಾರಣಿಗಳ ಹಾಗೇನೆ ಅವರು ಕಟ್ಟಿದ್ದನ್ನು ಕೆಡವುತ್ತಾರೆ. ಯಾಕೆಂದರೆ ಕಟ್ಟುವುದು ಕಷ್ಟ, ಕೆಡವುವುದು ಸುಲಭ. ಈಗ BL Santosh ಯಾರನ್ನು ಕೆಡಗ್ತಾರೆ, ಎಷ್ಟು ಕೆಡಗ್ತಾರೆ? ಈಗಾಗಲೇ ಪಕ್ಷವನ್ನು ಕೆಡವಿ ಮುಗಿದಿದೆ, ಇನ್ನಾರನ್ನು ಕೆಡಗ್ತಾರೆ ಅನ್ನೋದನ್ನು ನೋಡೋಣ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಈ ದಿನ ಒಳ್ಳೆಯದಾಗಲಿ. ಶುಭರಾತ್ರಿ, ನಮಸ್ಕಾರ.